Mahabodhi Mahavihar Mahabodhi Mahavihar Mahabodhi Mahavihar B T Act ಹತ್ತೊಂಬತ್ ನೂರ ನಲವತ್ತೊಂಬತ್ತು ರದ್ದಾಗಲೇಬೇಕು. B T Act nineteen forty nine
ರದ್ದಾಗಲೇಬೇಕು,
B T Act nineteen forty nine
ರದ್ದಾಗಲೇಬೇಕು,
ಮುಕ್ತ ಕರೋ, ಮುಕ್ತ ಕರೋ,
ಮುಕ್ತ ಕರೋ, ಮುಕ್ತ ಕರೋ. ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ,
ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ.
ಬುದ್ಧ ಗಯವನ್ನ ಬೌದ್ಧರಿಗೆ ವಹಿಸಿ ಬುದ್ಧ ಗಯವನ್ನ
ಬೌದ್ಧರಿಗೆ ವಹಿಸಿಕೊಡಿ, ಬೌದ್ಧರಿಗೆ ವಹಿಸಿಕೊಡಿ.
ಕೊಡ್ತೇವ್ರಿ ಮೇಡಮ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್,
ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ,
ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ,
ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ,
ಮಹಾಬೋಧಿ ಮಹಾವಿಹಾರ್
ಮುಕ್ತ ಕರೋ, ಮುಕ್ತ ಕರೋ.
B
ರದ್ದಾಗಲೇಬೇಕು,
B T Act nineteen forty nine
ರದ್ದಾಗಲೇಬೇಕು, ರದ್ದಾಗಲೇಬೇಕು.
ಬಂಧುಗಳೇ ಬಂಧುಗಳೇ ಇವತ್ತಿನ ದಿನ
ಒಂದು ಜೆರಾಕ್ಸ್ ಕೊಡೋಮೇನ್ರಿ ಮೇಡಮ್?
ಬುದ್ಧರಿಗೆ ಜ್ಞಾನೋದಯವಾದಂತ ಮಹಾಬೋಧಿ ಮಹಾವೀರ ವಿಹಾರದ ಸ್ಥಳವನ್ನ ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚೆ ಬ್ರಿಟಿಷ್ ಬ್ರಿಟಿಷ್ ವೈಸ್ರಾಯ್ ಅವರು ಹತ್ತೊಂಬತ್ ನೂರ ನಲವತ್ತೊಂಬತ್ತು ಬುದ್ಧ ಟೆಂಪಲ್ ಆಕ್ಟ್ ಅನ್ನ ಜಾರಿಗೆ ತಂದು ಆ ಬುದ್ಧ ವಿಹಾರದಲ್ಲಿ ನಾಲ್ಕು ಜನ ಬೌದ್ಧರು, ನಾಲ್ಕು ಜನ ಬೌದ್ಧರಲ್ಲದವರು ಮತ್ತು ಒಬ್ಬ ಬೌದ್ಧರಲ್ಲದ ಜಿಲ್ಲಾಧಿಕಾರಿಗಳು ಅಲ್ಲಿ ಆಡಳಿತವನ್ನು ನಡೆಸಬೇಕಂತ ಹೇಳಿ ಬ್ರಿಟಿಷ್ ವೈಸ್ರಾಯ್ ಅವರನ್ನು ಆದೇಶ ಮಾಡ್ತಾರೆ. ಸಂವಿಧಾನದ ಪ್ರಕಾರ ಸಂವಿಧಾನ ಜಾರಿಯಾದ ತಕ್ಷಣವೇ ಎಲ್ಲ ಬ್ರಿಟಿಷ್ ಕಾನೂನುಗಳು ತನ್ನಿಂದ ತಾನೇ ರದ್ದಾಗ್ತವೆ ಅಂತೇಳಿ ಸಂವಿಧಾನದಲ್ಲಿ ಹೇಳಿದ್ರು ಕೂಡ ಇವತ್ತಿನವರೆಗೂ ಪಟ್ಟಭದ್ರ ಹಿತಾಸಕ್ತಿಗಳು, ಪುರೋಹಿತಶಾಹಿಗಳು ತಮ್ಮ ಸ್ವಹಿತಾಸಕ್ತಿಗಾಗಿ ಮತ್ತು ಸ್ವ ಆದಾಯವನ್ನು ಗಳಿಸಿಕೊಳ್ಳೋದಕ್ಕಾಗಿ ಬೌದ್ಧ ವಿಹಾರವನ್ನ ಬೌದ್ಧರ ಅಲ್ಲದವರು ಅಲ್ಲೇ ಪೂಜೆ ಪುರಸ್ಕಾರವನ್ನು ನೆರವೇರಿಸಿಕೊಂಡು ಅದರ ಆದಾಯವನ್ನ ಕಬಳಿಸುವಂತ ಕೆಲಸ ಇವತ್ತು ಸ್ವಾತಂತ್ರ್ಯದ ನಂತರ ಇಲ್ಲಿವರೆಗೂ ಕೂಡ ಜಾರಿಯಲ್ಲಿದೆ. ಇನ್ನೊಂದು ವಿಶೇಷ ಆ ಕಾನೂನಲ್ಲಿ ಏನ್ ಮಾಡಿಸ್ಕೊಂಡ್ರತ್ತಂದ್ರೆ, ಬೋಧಗಯಾ ಜಿಲ್ಲಾಧಿಕಾರಿಯಾಗಿ ಬರುವ ಜಿಲ್ಲಾಧಿಕಾರಿಗಳು S C, S T, O B C ಮತ್ತು ಮೈನಾರಿಟಿ ಆಗಿರದೇನೆ ಕೇವಲ ಸವರ್ಣ ಜಾತಿಯ ಅಧಿಕಾರಿನೇ ಆಗಿರ್ಬೇಕಂತೇಳಿ ಅದರಲ್ಲಿ ಆದೇಶವನ್ನು ಮಾಡಿಸಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಂವಿಧಾನದಲ್ಲಿ ರೋಸ್ಟರ್ ಪ್ರಕಾರ ಯಾವುದೇ ಜಾತಿಯ ಯಾವುದೇ ಧರ್ಮದ ಜಿಲ್ಲಾಧಿಕಾರಿಗಳು ಯಾವುದೇ ಜಿಲ್ಲೆಯಲ್ಲಿ ಅಧಿಕಾರವನ್ನ ನಡೆಸಬೇಕು ಅನ್ನುವಂಥ ಕಾನೂನು ಇದ್ರೂ ಕೂಡ ಇಲ್ಲಿವರೆಗೆ ಇಲ್ಲಿವರೆಗೆ ಆಳಿದಂತಹ ಕೇಂದ್ರ ಸರ್ಕಾರಗಳು ಆ B T act fourteen ninety nine ಅನ್ನ ರದ್ದುಗೊಳಿಸದೆ ಇನ್ನೂ ತನಕ ಕೂಡ ಬ್ರಿಟಿಷರ ಕಾಯ್ದೆಯನ್ನೇ ಅಲ್ಲಿ ಪಾಲಿಸುತ್ತಾ ಬಂದಿದ್ದಾರೆ. ಇದು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾಡಿದ ಮಹಾಘೋರ ಅಪರಾಧ ಅಂತ ಹೇಳಿ ನಾನು ಇಲ್ಲಿ ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ಕಾನೂನಿನಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಆ ಧಾರ್ಮಿಕ ಸ್ವಾತಂತ್ರ್ಯದ ಪ್ರಕಾರ ಬೌದ್ಧರು ಬೌದ್ಧ ವಿಹಾರದಲ್ಲಿ ಉಪಾಸನೆಯನ್ನು ಮಾಡಬೇಕು, ಮುಸ್ಲಿಮರು ಮಸೀದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು, ಕ್ರಿಶ್ಚಿಯನ್ರು ಚರ್ಚ್ನಲ್ಲಿ ಉಪಾಸನೆಯನ್ನು ಮಾಡಬೇಕು, ಸಿಖ್ಖರು ಗುರುದ್ವಾರದಲ್ಲಿ ಉಪಾಸನೆಯನ್ನು ಮಾಡಬೇಕು, ಅದೇ ರೀತಿ ಜೈನರು ಬಸದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು. ಇದು ಪ್ರಾಕೃತಿಕ ನಿಯಮ. ಆದರೆ ಬುದ್ಧ ವಿಹಾರ ಮಹಾಬೋಧಿ ವಿಹಾರದಲ್ಲಿ ಇದರ ತದ್ವಿರುದ್ಧವಾಗಿ ಇವತ್ತು ದೇಶದ ಕಾನೂನು ರಚಿಸುವಂತವರು ನಡೆದುಕೊಂಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ ಕಾನೂನನ್ನೇ ಸ್ವತಂತ್ರ ಭಾರತದ ಕಾನೂನಲ್ಲಿ ಕೂಡ ಇನ್ನೂವರೆಗೆ ಅದನ್ನು ರದ್ದುಪಡಿಸದೆ ತಮ್ಮ ಸ್ವಹಿತಾಸಕ್ತಿ ಮತ್ತು ಆದಾಯ ಗಳಿಸುವುದಕ್ಕಾಗಿ ಅದನ್ನು ದುರುಪಯೋಗ ಪಡಿಸಿಕೊಂಡು ಪಟ್ಟಭದ್ರ ಹಿತಾಸಕ್ತಿಗಳು ಬುದ್ಧ ವಿಹಾರದಲ್ಲಿ ತಳ ಊರಿಕೊಂಡು ಬರುವ ಆದಾಯವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಕ್ಕೆ ಕವಚವನ್ನಾಗಿ ನಾವು ಮಾಡಿಕೊಡುತ್ತೇವೆ ಅಂತ ಹೇಳಿ ವಿವಿಧ ಬೌದ್ಧ ರಾಷ್ಟ್ರಗಳು, ಸುಮಾರು ನಲವತ್ತೆರಡು ಬೌದ್ಧ ರಾಷ್ಟ್ರಗಳು ಭಾರತದ ಪ್ರಧಾನಿಗೆ ಮತ್ತು ರಾಷ್ಟ್ರಪತಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆ ಬರುವಂತ ಆದಾಯ ಬೌದ್ಧ ವಿಹಾರದ ಅಭಿವೃದ್ಧಿಗೆ, ಭಾರತದಲ್ಲಿ ಬೌದ್ಧ ವಿಹಾರಗಳ ಕಟ್ಟಡಕ್ಕೆ, ಭಾರತದಲ್ಲಿ ಬೌದ್ಧ ಧರ್ಮೀಯರ ಶಿಕ್ಷಣ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹೋರಾಟಕ್ಕಾಗಿ ಅದನ್ನ ವಿನಿಯೋಗ ಮಾಡಿಸುವುದನ್ನು ಬಿಟ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ಅನ್ಯ ಧರ್ಮದ ಕಟ್ಟಡಗಳಿಗೆ ವಿನಿಯೋಗಿಸುತ್ತಿರುವುದು ದುರ್ದೈವ ದುರ್ದೈವದ ಸಂಗತಿ ಅಂತ ಹೇಳಿ ನಾನು ಇವತ್ತು ಭಾವಿಸ್ಕೊಳ್ತಾ ಇದ್ದೇನೆ. ಇತ್ತಿತ್ತಲಾಗಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಮಾರು ಎರಡು ನೂರು ಕೋಟಿ ರೂಪಾಯಿಗಳನ್ನ ಮಹಾಬೋಧಿ ಮಹಾವಿಹಾರದ ಟ್ರಸ್ಟ್ನಿಂದ ದೇಣಿಗೆಯಾಗಿ ಕೊಡಲಾಗಿದೆ. ಅದೇ ರೀತಿ ಕೇದಾರ್ನಾಥ್ ಇರ್ಬೋದು, ಬದ್ರಿನಾಥ್ ಇರ್ಬೋದು, ಎಲ್ಲಾ ದೇವಾಲಯಕ್ಕೂ ಕೂಡ ಬೌದ್ಧ ರಾಷ್ಟ್ರಗಳಿಂದ ಬಂದಂತ ಬೌದ್ಧ ಧರ್ಮದ ಅನುಕೂಲಕ್ಕಾಗಿ ಕೊಟ್ಟಂತ ಕಾಣಿಕೆಯನ್ನ ದುರುಪಯೋಗ ಪಡಿಸಿಕೊಂಡು ಬೌದ್ಧರಲ್ಲದ ಮಂದಿರಗಳಿಗೆ, ಬೌದ್ಧರಲ್ಲದ ಸಮಾಜದವರಿಗೆ ಕೊಟ್ಟು ಈ ಬೌದ್ಧ ಧರ್ಮಕ್ಕೆ ಮತ್ತು ಬೌದ್ಧ ಧರ್ಮೀಯರಿಗೆ ಆ ಅಪಚಾರವನ್ನು ಎಸಗುತ್ತಾ ಇರುವಂತ ಬಿಹಾರ ಸರ್ಕಾರ ಕೂಡಲೇ ಹತ್ತೊಂಬತ್ ನೂರ ನಲವತ್ತೊಂಬತ್ತು B T Buddha temple act ಕಾಯ್ದೆಯನ್ನು ರದ್ದುಪಡಿಸಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೋದ್ರ ಮುಖಾಂತರ ಬೌದ್ಧ ಮಂದಿರಗಳು ಬೌದ್ಧ ಧರ್ಮೀಯರಿಗೆ ಸಲ್ಲತಕ್ಕದ್ದು ಅಂತ ಮರು ಅಮೆಂಡ್ಮೆಂಟ್ ಅನ್ನು ಮಾಡಿ ಆ ಸಂಪೂರ್ಣ ಬುದ್ಧ ವಿಹಾರದ ನಿರ್ವಹಣೆಯನ್ನ ಬೌದ್ಧರಿಗೆ ವಹಿಸಿಕೊಡ್ಬೇಕು ಅಂತ ಹೇಳಿ ಇವತ್ತು ಭಾರತ ದೇಶಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರ, ಎಲ್ಲಾ ತಾಲೂಕು ಕೇಂದ್ರಗಳಿಂದ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಮತ್ತು ಜಗತ್ತಿನಲ್ಲಿರ್ತಕ್ಕಂಥ ಸುಮಾರು ನಲವತ್ತೆರಡು ದೇಶದ ವಾಯ್ಸ್ರಾಯರು ಮತ್ತು ಅಲ್ಲಿನ ಪ್ರಧಾನಿಗಳು ಮತ್ತು ರಾಜರು ಅವರೆಲ್ಲರೂ ಕೂಡ ರಾಷ್ಟ್ರಪತಿಗೆ ಮನವಿಯನ್ನು ಕೊಟ್ಟು ಭಾರತ ಬುದ್ಧ ಹುಟ್ಟಿದ ಜನ್ಮಭೂಮಿ, ಭಾರತ ನಮಗೆ ಪವಿತ್ರವಾದ ಸ್ಥಳ. ಯಾಗೆ ಮುಸ್ಲಿಮರು ಮಕ್ಕಾ ಮದೀನಕ್ಕೆ ಹೋಗ್ತಾರೆ, ಅದೇ ರೀತಿ ಭಾರತ ಕೂಡ ಬೌದ್ಧ ಧರ್ಮೀಯರಿಗೆ ಜಗತ್ತಿನ ಪವಿತ್ರವಾದ ಸ್ಥಳ. ನಾವು ಭಾರತಕ್ಕೆ ಬಂದು ಬುದ್ಧನ ದರ್ಶನ ಪಡೆದು ಪವಿತ್ರರಾಗಬೇಕಾಗಿದೆ. ಬುದ್ಧನ ಧಮ್ಮಕ್ಕಾಗಿ, ವಿಹಾರಕ್ಕಾಗಿ, ಬೌದ್ಧರ ಅಭಿವೃದ್ಧಿಗಾಗಿ ಏನು ಸಹಾಯ ಬೇಕಾದ್ರೂ ನಾವು ಕೊಡಲು ಸಿದ್ಧವಿದ್ದೇವೆ. ಆ ಪ್ರಕಾರ ಭಾರತದಲ್ಲಿ ಬೌದ್ಧ ವಿಹಾರಗಳನ್ನ ನಿರ್ಮಾಣ ಮಾಡಿ ಬೌದ್ಧರಿಗೆ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಪ್ರಗತಿಗಾಗಿ ಇಡೀ ಜಗತ್ತಿನಾದ್ಯಂತ ನಾವು ದಾನವನ್ನು ಕೊಡಲಿಕ್ಕೆ ಮುಂದೆ ಬರುತ್ತಿದ್ದೇವೆ ಅನ್ನುವಂಥ ಮನವಿಯನ್ನ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಈಗಾಗಲೇ ಎಲ್ಲ ಆ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟ ಇಡೀ ದೇಶಾದ್ಯಂತ ಅಲ್ಲದೇನೆ ವಿದೇಶದಿಂದಲೂ ಕೂಡ ಸಾಕಷ್ಟು ಸಹಕಾರ ಈ ಹೋರಾಟಕ್ಕೆ ಲಭಿಸ್ತಾ ಇದೆ. ಆದ್ದರಿಂದ ಇಪ್ಪತ್ತ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇಡೀ ದೇಶಾದ್ಯಂತ ಎರಡು ದಿನ ಧರಣಿ ಮತ್ತು ಮನವಿ ಕೊಡುವ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗುವ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬೌದ್ಧರಲ್ಲಿ, ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಮತ್ತು ಬೌದ್ಧ ಧರ್ಮೀಯರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಇವತ್ತು ಭಾರತೀಯ ಬೌದ್ಧ ಮಹಾಸಭಾ, ಬುದ್ಧ ನಿರ್ವಹಣಾ ಸಮಿತಿ, ಎಲ್ಲ ದಲಿತ ಸಂಘಟನೆಗಳು ಸೇರಿ ನಾವು ಒಕ್ಕೊರಲಿನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡುವಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿರಿಯರು ಬಂದಿದ್ದಾರೆ. ಎಲ್ಲ ಹಿರಿಯರು ಕೂಡ ಒಂದೆರಡೆರಡು ಮಾತು ಹೇಳ್ತಾರೆ. ದಯವಿಟ್ಟು ತಾವು ಆಲಿಸಿ.
ಮಹಾಬೋಧಿ ಮಹಾವಿಹಾರದ ಅಸ್ತಿತ್ವವನ್ನು ಉಳಿಸಲಿಕ್ಕೆ ಈ ಹೋರಾಟ
ಬರ್ರಿ ಬರ್ರಿ.
ದೇಶಾದ್ಯಂತ ನಡೀತಾ ಇದೆ. ಈವರೆಗೆ B T Act nineteen forty nine ಪ್ರಕಾರ ಮಹಾಬೋಧಿ ಮಹಾವಿಹಾರದ ನಿರ್ವಹಣೆಯನ್ನ ಬುದ್ಧಿಸ್ಟರು ಮತ್ತು ಬುದ್ಧಿಸ್ಟ್ ಅಲ್ಲದವರು ಕೂಡ ಮಾಡ್ತಾ ಇದ್ದಾರೆ. ಇದು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅಪಚಾರ. ಆದ ಕಾರಣ ಮಹಾಬೋಧಿ ಮಹಾಗಯಾದ ಬುದ್ಧವಿಹಾರದ ಆಡಳಿತವನ್ನು ಈ ದೇಶದ ಬುದ್ಧಿಸ್ಟ್ ಮತ್ತು ಬುದ್ಧಿಸ್ಟ್ ಮಾರ್ಗಗಳಿಗೆ ವಹಿಸಿಕೊಡ್ಬೇಕಂತ ಹೇಳಿ ಇವತ್ತು ದೇಶಾದ್ಯಂತ ಎಲ್ಲ ಕಡೆ ನಾವು ಧರಣಿ ಮಾಡ್ತಾ ಇದ್ದೇವೆ. ಈ ವಿಷಯದಲ್ಲಿ ಈಗಾಗಲೇ ಅಲ್ಲಿ ಮೂರು ತಿಂಗಳಿಂದ ಸುಮಾರು ಮೂರು ತಿಂಗಳಿಂದ ಸಾವಿರಾರು ಬುದ್ಧ ಸನ್ಯಾಸಿಗಳು ಕೂಡ ಇವತ್ತು ಉಪವಾಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣ ಇವತ್ತು ನಾವೆಲ್ಲರೂ ಸೇರಿಕೊಂಡು ಎಲ್ಲ ದಲಿತ ಸಂಘಟನೆಗಳಿರ್ಬೋದು, ಎಲ್ಲ ವಿವಿಧ ಪ್ರಗತಿಪರ ಸಂಘಟನೆ ಇರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಅಂಬೇಡ್ಕರ್ ಅನುಯಾಯಿಗಳು ಇರ್ಬೋದು, ಇವತ್ತು ನಾವು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನ ಈ ಡಿ ಸಿ ಅವರ ಮುಖಾಂತರ ಮಾನ್ಯ ಪ್ರೆಸಿಡೆಂಟ್ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಿಗಳಿಗೆ ಮುಟ್ಟಿಸುವ ಕಾರ್ಯವನ್ನು ಆಗಬೇಕಂತೇಳಿ ನಾನು ಇಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈಗ ಏನು ಏನು
ಅಲ್ಲಿ ಏನು ಒಂದು ಕಾನೂನು ಮೂಲಕವಾಗಿ ಬುದ್ಧರೇತರ ಜನರನ್ನ ಟ್ರಸ್ಟ್ನಲ್ಲಿ ಸೇರಿಸಿ ಅದನ್ನ ಮಲಿನ ಮಾಡುವಂತ ವ್ಯವಸ್ಥೆ ಏನಪ್ಪ ಅಂತಂದ್ರೆ ನಲವತ್ತೊಂಬತ್ತಂದ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ಈಗ ನಾವು ಬೌದ್ಧ ಧರ್ಮದ ಅನ್ಯಾಯಗಳು ಜಾಗೃತರಾಗಿದ್ದೀವಿ. ಹೀಗಾಗಿ ಆ ಆಕ್ಟ್ ಅನ್ನ ರದ್ದುಗೊಳಿಸಿ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಬೌದ್ಧ ಧರ್ಮೀಯರ ಕೈಲೇ ಕೊಡಬೇಕು ಅಂತಕೊಂಡು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒತ್ತಾಯವನ್ನ ಕೇಂದ್ರ ಸರ್ಕಾರದ ಮತ್ತು ರಾಷ್ಟ್ರಪತಿಗಳು ಏನಪ್ಪ ಅಂದ್ರೆ ಮನಗಂಡು ಏನಪ್ಪ ಅಂತಂದ್ರೆ ಆ ಕಾನೂನು ರದ್ದು ಮಾಡಿ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಬೌದ್ಧರ ಕೈಗೆ ಕೊಡಬೇಕು ಅಂತ ತಿಳ್ಕೊಂಡು ನಮ್ಮ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೇ ಬಂಧುಗಳಿಗಾಗಲೇ ಬಿಹಾರ್ ರಾಜ್ಯದಲ್ಲಿ ಚುನಾವಣೆ ಬರ್ತಾ ಇದೆ. ಬಿಹಾರ್ ರಾಜ್ಯದ ಸರ್ಕಾರ ಮೇಲೆ ಏನಪ್ಪ ಅಂದ್ರೆ ಮತ್ತು ಅಲ್ಲಿಯ ಬಿಹಾರ್ ರಾಜ್ಯದ ಎಲ್ಲಾ ಪಕ್ಷಗಳು ತಮ್ಮ ಚುನಾವಣೆಯ ಪತ್ರಿಕೆಯಲ್ಲಿ ಪ್ರಣಾಳಿಕೆಯಲ್ಲಿ ಏನಪ್ಪ ಅಂತಂದ್ರೆ ನಾವು ಈ ಈ ಕಾನೂನನ್ನ ರದ್ದು ಮಾಡ್ತೀವಿ ಅನ್ನೋವಾಗ ಒತ್ತಡ ತರಲಿಕ್ಕೆ ನಾವು ಬಿಹಾರ್ ಚಲೋನು ಕೂಡ ಹಾಕೊಳ್ಳಿಕ್ಕೆ ಒಂದು ಪ್ರಯತ್ನ ಕೂಡ ಮಾಡಬೇಕು ಅಂತಕೊಂಡು. ಯಾಕಂತಂದ್ರೆ ಈಗಾಗಲೇ ನೋಡ್ತಾ ಇರ್ಬೋದು, ಸನಾತನ ಧರ್ಮ ಅದು ಎಲ್ಲಾ ಕಡೆಯೂ ಕೂಡ ಹೋಗ್ತಾ ಇದೆ, ಕೈ ಹಾಕ್ತಾ ಇದೆ. ಹಿಂದೆ ಯಡಿಯೂರಪ್ಪ ಸರ್ಕಾರ ಕರ್ನಾಟಕದಲ್ಲಿ ಕೂಡ ಏನಪ್ಪ ಅಂತಂದ್ರೆ ಬಸವಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅನುಭವ ಮಟ್ಟ ಕಟ್ಟಲಿಕ್ಕೆ ಒಂದು ಟೈಟಲ್ ಮೇಲೆ ಸ್ಟಾರ್ಟ್ ಮಾಡಿದ್ರು. ಏನು ಅಂತಂದ್ರೆ ಪ್ರಗತಿಪರ ಮತ್ತು ಸನಾತನ ಧರ್ಮ ಮರುಚಿಂತನೆಗಾಗಿ ಅನುಭವ ಮಂಟಪ ಅಂತ ಸ್ಟಾರ್ಟ್ ಮಾಡಿದ್ರು. ಬಹುತೇಕವಾಗಿ ಕರ್ನಾಟಕದ ಲಿಂಗಾಯತರು ಮತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು ಅವತ್ತು ಒಗ್ಗಟ್ಟಾಗಿ ಏನಪ್ಪ ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರಲಿಲ್ಲ ಅಂತ ಹೇಳಿದ್ರೆ ಇವತ್ತದು ಬಸವ ಅನುಭವ ಮಂಟಪ ಆಗಿ ಉಳಿತಾ ಇರಲಿಲ್ಲ, ಸನಾತನ ಧರ್ಮದ ಒಂದು ಭಾಗವಾಗಿ ಹೋಗ್ತಾ ಇತ್ತು. ಅವತ್ತಿನ ಹೋರಾಟದ ಪ್ರತಿಫಲವಾಗಿ ನಾವು ಮತ್ತೆ ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ಅನುಭವ ಮಂಟನ ಶರಣರ ಚಿಂತನೆಗಳನ್ನ ಅನುಭವ ಮಹಾಮನಿಯನ್ನ ಏನಪ್ಪ ಅಂದ್ರೆ ಉಳಿಸ್ಕೊಳ್ಳೋಕೆ ಹೆಂಗೆ ಸಾಧ್ಯ ಆಗಿದೆ, ಅದೇ ತರನಾಗಿ ಏನಪ್ಪ ಅಂದ್ರೆ ಬಿಹಾರ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಚುನಾವಣೆ ಏನು ಬರ್ತಾ ಇದೆ, ಅಲ್ಲಿ ಒತ್ತಡ ಹಾಕ್ಲಿಕ್ಕೆ ಏನಪ್ಪ ಅಂತಂದ್ರೆ ಈ ಹಿಂದೆ ಕೂಡ ಹೋಗಿದ್ರು ನಮ್ಮ ವೆಂಕಪ್ಪರು ಕೂಡ ಎಲ್ಲರೂ ಹೋಗಿದ್ರು, ಬಿಹಾರಕ್ಕೆ ಹೋಗಿದ್ದಾರೆ, ಇಲ್ಲಿ ಜನ ಹೋಗಿದ್ದಾರೆ. ಇನ್ನಿಷ್ಟು ಒತ್ತಡ ಹಾಕೋದ್ ಮೂಲಕವಾಗಿ ಏನಪ್ಪ ಅಂತ ತರಬೇಕಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಏನಪ್ಪ ಅಂದ್ರೆ ಸನಾತನ ಧರ್ಮದ ಕೈಗೊಂಬೆಗಿದ್ದಾರೆ. ಸನಾತನ ಧರ್ಮ ಪುರೋಹಿಶಾಹಿಗಳು ಎರಡೂ ಪಕ್ಷದಲ್ಲಿ ಇರೋದ್ರಿಂದ ಏನಪ್ಪ ಅಂತಂದ್ರೆ ಅವರು ಯಾವ ಪಕ್ಷನೂ ಕೂಡ ನೇರವಾಗಿ ಏನಪ್ಪ ಬಿಟ್ಕೊಡಕ್ಕಾಗಲ್ಲ. ಹೀಗಾಗಿ ಏನಪ್ಪ ಅಂತಂದ್ರೆ ಎಲ್ಲಾ ಧರ್ಮದವರು ಕೂಡ ಏನಪ್ಪ ಅಂತಂದ್ರೆ ಸನಾತನ ಧರ್ಮದಿಂದನೇ ಹುಟ್ಟೈತು ಅನ್ನೋ ರೀತಿಯಲ್ಲಿ ಸೃಷ್ಟಿ ಮಾಡೋಕೆ ಹೊಂಟಿದ್ದಾರೆ. ಈಗಾಗಲೇ ಬಸವಣ್ಣವರು ರಚನೆ ಮಾಡಿದ ವಚನಗಳು ಏನಪ್ಪ ಅಂತಂದ್ರೆ ಅವು ವೇದದಿಂದ ಪುರಸ್ಕೃತ ಆಗಿದ್ದಾವೆ. ವೇದದಿಂದ ಏನಪ್ಪ ಅಂದ್ರೆ ಏನೋ ಪ್ರಚೋದನೆ ಅಂದ್ರೆ ಏನಪ್ಪ ವಚನಗಳಾಗಿವೆ ಅಂತ ಸೃಷ್ಟಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಹಾಗೇನಪ್ಪ ಅಂತಂದ್ರೆ ಇನ್ನೊಂದು ವರ್ಷಕ್ಕೆ ಇನ್ನೊಂದು ಹತ್ತು ವರ್ಷಕ್ಕೆ ಏನಪ್ಪ ಅಂತಂದ್ರೆ ಹಿಂದೂ ಧರ್ಮ ಬೇರಲ್ಲ, ಬೌದ್ಧ ಧರ್ಮ ಬೇರೆ ಬೇರಲ್ಲ ಅಂತ ಹೇಳಲಿಕ್ಕೆ ಏನಪ್ಪ ಅಂತಂದ್ರೆ ಇವ್ರ ಇತಿಹಾಸವನ್ನ ತಿರುಸುವ ಮಟ್ಟಕ್ಕೆ ಏನಪ್ಪ ಪ್ರಾರಂಭ ಆಗುವಂತ ಕಾಲಘಟ್ಟ ಸಮೀಪ ಇಲ್ಲ. ಹೀಗಾಗಿ ಏನಪ್ಪ ನಮ್ಮ ಹೋರಾಟ ಮತ್ತು ತೀವ್ರತೆಗೊಳಿಸೋ ಜೊತೆಗೆ ಏನಪ್ಪ ಅಂತಂದ್ರೆ ಜನಜಾಗೃತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವಿದನ್ನೇನಪ್ಪ ಅಂದ್ರೆ ಈ ಹೋರಾಟ, ಈ ಸಮಸ್ಯೆ ಏನಪ್ಪ ಅಂತಂದ್ರೆ ಇದು ರಾಜಕೀಯ ಹೋರಾಟ, ಇದು ಕೇವಲ ಒಂದು ಬೌದ್ಧ ಸಮಸ್ಯೆ ಅಲ್ಲ, ಇದೊಂದು ಈ ದೇಶದ ಜನರ ಸಮಸ್ಯೆ, ಈ ದೇಶದ ಮೂಲ ನಿವಾಸಿ ಜನರ ಸಮಸ್ಯೆ ಅಂತ ತಿಳ್ಕೊಂಡು ನಾವು ಅದನ್ನು ರಾಜಕೀಕರಣ ತೋಳಿಲ್ಲ ಅಂತಂದ್ರೆ ಇವತ್ತು ಯಾರು ಕೂಡ ನಮ್ಮ ಹೋರಾಟಕ್ಕೆ ನಮ್ಮ ಬೇಡಿಕೆಗೆ ಸ್ಪಂದಿಸೋದಲ್ಲ, ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ತೀವ್ರಗೊಳಿಸೋಣ ಅಂತ ಹೇಳ್ತೇನೆ. ಈ ಮಾ- ಈ ವೇದಿಕೆಯಲ್ಲಿ ಮಾತಾಡಿಕೊಟ್ಟಂತ.
ಭಗವಾನ್ ಬುದ್ಧನ ಒಂದು ಸ್ಥಳವಾದಂಥ ಬೌದ್ಧ ಗಯಾವನ್ನು ಈಗಾಗಲೇ ಬೇರೆ ಅನ್ಯ ಧರ್ಮೀಯರು ಆಚರ ಆವರಿಸಿಕೊಂಡಿದ್ದಾರೆ. ಅದೇನಪ್ಪ ಅಂತಂದ್ರೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಏನು ಒಂದು ಬಿ ಟಿ ಆ್ಯಕ್ಟ್ ಮಾಡಿದ ಪ್ರಕಾರ ಬೌದ್ಧ ಧರ್ಮೀಯರು ನಾಲ್ಕು ಜನ, ಅನ್ಯ ಧರ್ಮೀಯರು ನಾಲ್ಕು ಜನ ಹಾಗೂ ಜಿಲ್ಲಾಧಿಕಾರಿ ಅದರದ ಅಧ್ಯಕ್ಷತೆ. ಆ ಜಿಲ್ಲಾಧಿಕಾರಿ ಯಾರು ಇರ್ಬೇಕಪ್ಪ ಅಂತಂದ್ರೆ ಕೇವಲ ಬ್ರಾಹ್ಮಣರು ಮಾತ್ರ ಇರಬೇಕು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಆ ಬೌದ್ಧ ವಿಹಾರವನ್ನು ನಿರ್ಮಾಣ ಮಾಡಲಿಕ್ಕೆ ಅಥವಾ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಯಾವುದಾದ್ರೂ ಕ್ರಮ ಕೈಗೊಂಡ್ರಪ್ಪ ಅಂತಂದ್ರೆ ಐದು ಜನ ಯಾವ ಕಡೆ ಇರ್ತಾರಲ್ಲ ಆ ಕಡೆ ಕಾಯ್ದೆ ಆಗುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬೌದ್ಧ ಗಯಾ ಸ್ಥಳ ಭಾಳ ವಿವಾದದಲ್ಲಿದೆ. ಅದಕ್ಕೋಸ್ಕರ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಹಾಗೂ ಪ್ರಧಾನಮಂತ್ರಿಯವರಿಗೆ ಏನು ಆಗ್ರಹ ಪಡಿಸೋದಪ್ಪ ಅಂತಂದ್ರೆ, ಏನು ಬೌದ್ಧ ಗಯಾವನ್ನು ಆಕ್ರಮಣ ಮಾಡ್ಕೊಂಡಿದಾರಲ್ಲ ಅದನ್ನು ಬುದ್ಧಿಸ್ಟ್ರಿಗೆ ಮಾತ್ರ ಕೊಡಬೇಕು. ತಾವು ನೋಡಿರ್ಬೋದು, ಇಡೀ ದೇಶದಲ್ಲಿ ಎಂತೆಂಥ ದೇವಾಲಯಗಳದಾವ, ಅವೆಲ್ಲ ದೇವಾಲಯಗಳು ಬುದ್ಧ ವಿಹಾರಗಳು ಅವು. ನಾವು ಏನಾದರೂ ಮನಸ್ಸು ಮಾಡಿದ್ದೇ ಕರೆ ಆಗೈತಪ್ಪ ಅಂತಂದ್ರೆ ಎಲ್ಲ ದೇವಾಲಯಗಳು ಅವು ಬುದ್ಧಿಸ್ಟ್ ಕೈಯಾಗನ ಬರ್ತಾವೆ. ಆದರೂ ಸಹಿತ ಬೌದ್ಧಾನುಯಾಯಿಗಳು ಭಾಳ ಶಾಂತಪ್ರಿಯರು. ಶಾಂತಿಯುತೆಯಿಂದ ಇವತ್ತು ನಾವು ಈ ಪ್ರತಿಭಟನೆಯನ್ನು ಮಾಡ್ಲಕತ್ತಿದ್ದೇವೆ. ಅದಕ್ಕೋಸ್ಕರ ಇಲ್ಲಿ ಇರುವಂಥ ಪ್ರತಿಯೊಬ್ಬ ನಾಗರಿಕನೂ ಸಹಿತ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸಿ ನಮಗೆ ಸಹಾಯ ಸಹಕಾರ ನೀಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಾ, ಮಾನ್ಯ ರಾಷ್ಟ್ರಪತಿಯವರು ಮಧ್ಯಸ್ಥಿಕೆ ವಹಿಸಿ ವಹಿಸಿ ಈ ಬುದ್ಧ ವಿಹಾರವನ್ನು ಬೌದ್ಧರಿಗೆ ಮಾತ್ರ ಮೀಸಲಿಡಬೇಕನ್ನುವಂಥ ಒಂದು ಆಂದೋಲನವನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದ.
India Buddhist Forum. The All India Buddhist Forum A I B F is a national organization registered under the Society Act of the Government of West Bengal with its uh, registered.
Justice and religious freedom and respect for the right, right of mil, right, rights of millions of Buddhists who holds the Mahabodhi Mahavihar in their spiritual home. We sincerely hope that you and the respective uh, representatives of the people of uh, guardian of their rights will, will take immediate and decisive decision to restore the dignity of Buddhist community and protect the sanctity of the Buddhist Mahabodhi Mahavihar. Thank you.
Jai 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 Bhim! Jai Bhim, Jai Bhim! Jai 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 Bhim!
Jai Bhim, Jai Bhim!
Jai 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 Bhim!
Jai Bhim, Jai Bhim!
The Buddhist Society of India and the leadership of President Basavaraj Chalavadi and Santosh Kumar Shapur and Santosh Committee has given the memorandum to the uh, uh, Prime Minister, Honorable Prime Minister. So I will receive the memorandum, I will forward to the concerned uh, through the.